ಇವತ್ತಿನ ವಿಷಯ ಏನು ಅಂತಂದ್ರೆ, ಶನೇಶ್ವರ ಸ್ವಾಮಿಯು ತನ್ನ ಪಥವನ್ನ ಬದಲಾವಣೆ ಮಾಡ್ತಾ ಇದ್ದಾನೆ. ಅಂದ್ರೆ ಕುಂಭರಾಶಿಯಿಂದ ಮೀನರಾಶಿಗೆ ಅಂತ ಹೇಳ್ಬಿಟ್ಟು ಇದರ ಒಂದು ಶನಿ ಗೋಚಾರ ಫಲ ಅಂತ ಹೇಳ್ಬಿಟ್ಟು ಇವತ್ತಿನ ವಿಷಯ ಮಾತಾಡ್ತಾ ಇದ್ದೀನಿ. ಹಾಗೇನೇನೆ ಯಾವುದೇ ಒಂದು ಜಾತಕವನ್ನು ಅಥವಾ ಯಾವುದೇ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಾವು ಒಂದು ನಿಖರವಾದ ಫಲಗಳನ್ನು ಹೇಳ್ಬೇಕಾದ್ರೆ ನಮ್ಮ ಪುರಾತನವಾದಂತಹ ಜ್ಯೋತಿಷ್ಯ ಶಾಸ್ತ್ರ ತಜ್ಞರಾಗಿರ್ಬೋದು ಅಥವಾ ಋಷಿಮುನಿಗಳಾಗಿರ್ಬೋದು, ಅದನ್ನ ಆಳವಾಗಿ ಅಭ್ಯಾಸ ಮಾಡಿ ಅದಕ್ಕೆ ಹಲವಾರು ವಿಧವಾದಂತಹ ನೀತಿ ನಿಯಮಗಳನ್ನ ಕೊಟ್ಟು ನಮಗೆ ವರ್ಗದ ರೀತಿಯಲ್ಲಿ ಜೊತೆಗೆ ರಾಶಿಗಳ ರೂಪದಲ್ಲಿ ನಮಗೆ ತಿಳಿಸ್ತಾ ಹೋಗಿದ್ದಾರೆ. ಹಾಗೇನೇನೆ 9 ಗ್ರಹಗಳು, 27 ನಕ್ಷತ್ರಗಳು, ಅದರ ಜೊತೆಗೆ 12 ರಾಶಿಗಳು ಅಂತ ಏನಿದೆ, ಇದರ ಆಧಾರದ ಮೇಲೆಯೇ ನಾವು ಪ್ರತಿಯೊಬ್ಬ ಮನುಷ್ಯನ ಒಂದು ಜನ್ಮದ ಲಗ್ನ ರಾಶಿಯ ಮೇಲೇನೆ ನಾವು ಒಂದು ಫಲಗಳನ್ನ ನಿರ್ಣಯ ಮಾಡಿ ಹೇಳ್ತೀವಿ ಪ್ರಿಯ ವೀಕ್ಷಕರೇ. ಹಾಗೇನೇನೆ ಈ ವೇದಾಂಗದಿಂದ ಬಂದಿರುವಂಥದ್ದೇ, ಅಂದ್ರೆ ವೇದಗಳ ಕಾಲದಲ್ಲಿ ಶುರುವಾಗಿದ್ದು ಈ ವೇದಗಳ ಒಂದು ಭಾಗವೇ ಒಂದು ವೇದಾಂಗ ಜ್ಯೋತಿಷ್ಯ. ಅಂದ್ರೆ ಜ್ಯೋತೀಂದ್ರ ಬೆಳಕು. ಹಾಗೇನೆ ಈ ವೇದಾಂಗ ಜ್ಯೋತಿಷ್ಯ ನಮ್ಮ ಜೀವನಕ್ಕೆ ಒಂದು ಮಾರ್ಗದರ್ಶನಕಾರಿ, ಜೊತೆಗೆ ನಮ್ಮ ಜೀವನಕ್ಕೆ ಬೆಳಕು ತೋರುವಂತಹ ಒಂದು ವಿಷಯವಾಗಿರುವಂತಹ ಒಂದು ಅಂಗವಾಗಿದೆ. ಹಾಗೇನೇನೆ ಜ್ಯೋತಿಷ್ಯ ಅಂತ ಹೇಳಿದ ತಕ್ಷಣ ಅದು ಸುಮ್ಮನೆ ಅಲ್ಲ, ಅದನ್ನ ನಾವು ಸಾಮಾನ್ಯವಾಗಿ ಪರಿಗಣಿಸದೆ ಅದು ಅನೇಕ ಏನು ನಮಗೆ ರೀತಿ ನೀತಿ ನಿಯಮಗಳನ್ನ ನಮಗೆ ತಿಳಿಸ್ತಾ ಹೋಗುತ್ತದೆ. ಯಾವಾಗ ನಾವು ಅದನ್ನ ಸರಿಯಾಗಿ ಪರಿಗಣನೆ ಮಾಡಿ ನಮ್ಮ ಜೀವನವನ್ನು ನಾವು ಖಂಡಿತವಾಗ್ಲೂ ಸಮೇತ ನಾವು ಬದಲಾಯಿಸ್ಕೋಬಹುದು. ಇದರಲ್ಲಿ ಯಾವುದೇ ರೀತಿಯ ಸುಳ್ಳು ಇಲ್ಲ, ಆ ಜೊತೆಗೆ ಯಾವುದೇ ರೀತಿಯ ಮೋಸ ಕಪಟಗಳು ಇಲ್ಲ, ಜೊತೆಗೆ ಇಲ್ಲಿ ಸ್ವಾರ್ಥವೂ ಸಹ ಇಲ್ಲ ಅಂತ ಹೇಳ್ತೀನಿ. ಹಾಗೆ ಇದು ಬಂದು ಸತ್ಯದ ಹಾದಿಯಾಗಿದೆ. ಹಾಗಾಗಿ ಇಂಥ ಒಂದು ವೇದಾಂಗ ಜ್ಯೋತಿಷ್ಯದ ಅಂಗವಾಗಿ, ಗೋಚಾರದ ಫಲದ ಅಂಗವಾಗಿ ನಾವು ಶನಿ ಗೋಚಾರ ಫಲವನ್ನ ನಾವಿಲ್ಲಿ ತಿಳ್ಕೊಳ್ತಾ ಹೋಗೋಣ ಪ್ರಿಯ ವೀಕ್ಷಕರೇ. ಹಾಗೇನೆ 2025 ಮಾರ್ಚ್ 29ನೇ ತಾರೀಕು ಶನಿ ಮೀನರಾಶಿಯನ್ನ ಪ್ರವೇಶ ಮಾಡ್ತಾ ಇದ್ದಾನೆ. ಅಂದ್ರೆ ಕುಂಭರಾಶಿಯನ್ನ ಬಿಟ್ಟು ಮೀನರಾಶಿಯನ್ನ ಪ್ರವೇಶ ಮಾಡ್ತಾನೆ. ಅಂದ್ರೆ 30 ವರ್ಷ ಅಂತ ನಾವೇನ್ ಹೇಳ್ತೀವಿ, ಅಥವಾ 28 ವರ್ಷಗಳಿಗೆ ಒಮ್ಮೆ ಮಾತ್ರ ಈ ರೀತಿ ಶನಿ ತನ್ನ ಪಥವನ್ನು ಬದಲಾಯಿಸುವುದು. ಅಂದ್ರೆ ಪಥ ಅಂದ್ರೆ ಮತ್ತೆ ಅದೇ ಸ್ಥಾನಕ್ಕೆ. ಯಾಕಂದ್ರೆ ಹಿಂದೆ ಈಗ ಕುಂಭರಾಶಿಯಲ್ಲಿ ಏನು 2.5 ವರ್ಷ ಇದ್ದ, ಮಕರ ರಾಶಿಯಲ್ಲಿ 2.5 ವರ್ಷ ಇದ್ದ, ಈಗ ಮೀನ ರಾಶಿಗೆ ಹೇಗೆ ಹೋಗ್ತಾರೆ ಅದೇ ತರ ನಮ್ಮ ನಮ್ಮ ಜನ್ಮರಾಶಿಯ ಮೇಲೆ ಬರ್ಲಿಕ್ಕೆ ಬಚಕ್ರದಲ್ಲಿ 28 ವರ್ಷಗಳು ತಗೊಳುತ್ತೆ. ಹಾಗೇನೇನೆ ಈಗ ಕುಂಭರಾಶಿಯಿಂದ ಮೀನರಾಶಿಗೆ ಹೋಗ್ಬೇಕಾದಂತ ಸಂದರ್ಭ ಬಾಕಿ 2.5 ವರ್ಷಗಳು ಉಳ್ಕೊಂಡಿರುತ್ತೆ. ಹಾಗೆ ಶನಿ 28 ವರ್ಷಗಳಿಂದ ಮೀನರಾಶಿಯಲ್ಲಿ ಸಂಚಾರ ಮಾಡಿಲ್ಲ. ಹಾಗಾಗಿ ಅರ್ಥ ಹೇಳೋದಾದ್ರೆ 2.5 ವರ್ಷಗಳ ಕಾಲ ಈ ಶನೇಶ್ವರ ಸ್ವಾಮಿಯು ಇಂತಹ ಒಂದು ಮೀನರಾಶಿಯಲ್ಲಿ ತನ್ನ ನಕ್ಷತ್ರಗಳಲ್ಲಿ, ಅಂದ್ರೆ ಮೂರೂ ನಕ್ಷತ್ರಗಳು ಬರುತ್ತೆ, ಉತ್ತರಾಭಾದ್ರ, ಪೂರ್ವಭಾದ್ರ ಮತ್ತೆ ರೇವತಿ ನಕ್ಷತ್ರ, ಇಂತಹ ಒಂದು ನಕ್ಷತ್ರಗಳಲ್ಲಿ ಅವನು ತನ್ನ ಒಂದು ಸಂಚಾರವನ್ನ ಮಾಡ್ತಾನೆ. ಹಾಗೇನೇನೆ ಅಂತಹ ಸಂದರ್ಭಗಳ ಕಾಲದಲ್ಲಿ ಬಹಳನೇ ಒಂದು ಏನು ಬದಲಾವಣೆಗಳು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಆಗುತ್ತೆ. ಹಾಗೇನೆ ಕೆಲವರಿಗೆ ಸ್ವಲ್ಪ ಪ್ರತಿಕೂಲ ಆಗುತ್ತೆ, ಕೆಲವರಿಗೆ ಅನಾನುಕೂಲ ಅಥವಾ ನಾವು ದುರಾದೃಷ್ಟ ಅಥವಾ ಅದೃಷ್ಟ ಅಂತ ಏನ್ ಹೇಳ್ತೀವಿ, ಇವೆಲ್ಲವೂ ಸಂದರ್ಭ ಅಂದ್ರೆ ಸಮೇತ ನಮಗೆ ಉಂಟಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ಹಲವಾರು ವರ್ಷಗಳ ಕಾಲ ಅಂದ್ರೆ 28 ವರ್ಷಗಳಿಂದ ಮೀನರಾಶಿಗೆ ಶನಿ ಪ್ರವೇಶ ಆಗಿಲ್ಲ. ಆದ್ದರಿಂದ ನಾವೆಲ್ಲರೂ ಯಾರು ಮೀನರಾಶಿಯವರಿದ್ದೀರಿ, ಜೊತೆಗೆ ಮೇಷರಾಶಿಯವರಿದ್ದೀರಿ, ಕುಂಭರಾಶಿಯವರು ಅಂತ ಮಾತ್ರ ಅನ್ಕೋಬಾರ್ದು. ಸಾಡೆ ಸಾತಿಯಿಂದ ಪ್ರತಿ ರಾಶಿಯವರು ಸಮೇತ ನಾವು ಒಂದು ಎಚ್ಚೆತ್ಕೊಳ್ಬೇಕಾಗುತ್ತೆ. ಇಂತಹ ಒಂದು ಶನೇಶ್ವರ ಸ್ವಾಮಿಯು ತನ್ನ ಪಥವನ್ನು ಬದಲಾಯಿಸೋದ್ರಿಂದ ಖಂಡಿತವಾಗೂ 12 ರಾಶಿಯವರ ಮೇಲೆ ಅದರ ಒಂದು ಎಫೆಕ್ಟ್ ಇದ್ದೇ ಇರುತ್ತೆ ಅಂತ ಹೇಳ್ತೀನಿ. ಹಾಗೆ ಈ ಸರಿ ಏನಾಗ್ತಾ ಇದೆ ಅಂದ್ರೆ ಶನಿ ಮತ್ತೆ ರಾಹು ಏನಾಗ್ತಾ ಇದ್ದಾರೆ ಅಂದ್ರೆ ತಮ್ಮ ಮನೆಯನ್ನ ಪರಿವರ್ತನೆ ಮಾಡ್ಕೋತಾ ಇದ್ದಾರೆ. ಅಂದ್ರೆ ಶನಿ ಕುಂಭರಾಶಿಯನ್ನ ಬಿಟ್ಟು ಮೀನರಾಶಿಗೆ ಹೋಗ್ತಾ ಇದ್ದಾರೆ. ಹಾಗೇನೇನೆ ರಾಹು ಮೀನರಾಶಿಯನ್ನ ಬಿಟ್ಟು ಕುಂಭರಾಶಿಗೆ ಇಲ್ಲಿ ಬರ್ತಾ ಇರುವಂತದಂತ. ಸೊ ಈ ಪರಿವರ್ತನಾ ಯೋಗದಿಂದನೂ ಸಮೇತ ನಮಗೆ ಎಲ್ಲಾ ರಾಶಿಗಳಿಗಿಂತನೂ ವೃಷಭ ರಾಶಿಯವರಿಗೆ ಬಹಳ ಉತ್ತಮವಾದಂತಹ ಫಲ ಅಂತಾನೆ ಹೇಳ್ತೀನಿ. ಹಾಗೇನೇನೆ ಒಂದು ಪ್ರಾಪ್ತಿಯಾಗದಿದ್ರೆ ಹಿಂದಿನ ಅಂದ್ರೆ ಹಿಂದೆ ನಿಮಗೆ ಏನು ಪ್ರಾಪ್ತಿಯಾಗಿಲ್ವೋ ಖಂಡಿತವಾಗ್ಲೂ ಈ ಸಮಯದಲ್ಲಿ ನೀವು ಹಿಂದಿನ 28 ವರ್ಷಗಳಲ್ಲಿ ಏನು ಪ್ರಾಪ್ತಿಯಾಗ್ಲಿಲ್ವೋ ಖಂಡಿತವಾಗ್ಲೂ ನಿಮಗೆ ಪ್ರಾಪ್ತಿ ಆಗುತ್ತೆ. ಇದು ನಿಮಗೆ ಯಶಸ್ಸು ಅಂದ್ರೆ ಯಶಸ್ಸು ಕೀರ್ತಿ ಇದು ಕಟ್ಟಿಟ್ಟ ಬುತ್ತಿ. ಆದ್ರೆ ಇಲ್ಲಿ ಒಂದು ಈ ವಿಡಿಯೋನ ಕೊನೆ ತನಕ ನೋಡಿ, ಯಾಕೆ ಅಂತಂದ್ರೆ ಇಲ್ಲಿ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಥವಾ ಮದ್ದಿಡು ಕ್ರಿಯೆಗಳು ಆದಂತಹ ಸಂದರ್ಭದಲ್ಲಿ ನಮಗೆ ಗೋಚಾರದಲ್ಲಿ ಉಂಟಾಗುವಂತ ಶುಭ ಫಲಗಳು ನಮಗೆ ಸಿಗದೆ ಹೋಗಬಹುದು. ಅಂತಹ ಸಂದರ್ಭದಲ್ಲಿ ಸಮೇತ ನಮಗೆ ಹಲವಾರು ಸಂಕಷ್ಟಗಳು ಉಂಟಾಗುತ್ತೆ. ಒಂದು ಎರಡನೇದಾಗಿ ನಮಗೆ ಮೂಲ ಜಾತಕಗಳನ್ನು ನಾವು ನೋಡ್ಕೋಬೇಕು. ಇದು ಕಾಮನ್ ಆಗಿ ಎಲ್ಲರಿಗೂ ರಾಶಿಯವರಿಗೆ ಅಂದ್ರೆ ಮೂರೂ ರಾಶಿಯವರಿಗೆ ಇವತ್ತು ಹೇಳ್ತಾ ಇರುವಂತಹ ಫಲ. ಹಾಗೇನೇನೆ ನೀವು ನೋಡದಷ್ಟ ವೃಷಭ ರಾಶಿಯವರು, ನೀವು ನೋಡದಷ್ಟ ಯಶಸ್ಸು ಜೊತೆಗೆ ನಿಮ್ಮನ್ನು ಇದು ಕಾದು ಕುಳಿತಿದೆ. ಹಾಗೇನೇನೆ ನಿಮಗೆ ಅದರ ಬಗ್ಗೆ ಸೂಚನೆಯು ಈಗಾಗಲೇ ಪ್ರಾಪ್ತಿಯಾಗಿರ್ಬೇಕು. ಇದು ನಿಜೋ ಸುಳ್ಳು ಅಂತ ನಿಮ್ಗೆ ಗೊತ್ತಾಗ್ಬೇಕು ಅಂತಂದ್ರೆ ಒಂದು ಪಕ್ಷದಲ್ಲಿ ಅದು ಯಾವುದೋ ಕಾಂಟ್ರಾಕ್ಟ್ ಇರ್ಬೋದು ಅಥವಾ ಯಾವುದೋ ಒಂದು ಪ್ರಾಜೆಕ್ಟ್ ಇರ್ಬೋದು ಅಥವಾ ಒಂದು ಮದ್ವೆ ವಿಚಾರ ಆಗಿರ್ಬೋದು ಅಥವಾ ಯಾವುದೋ ಒಂದು ಬಿಸ್ನೆಸ್ ಆಗಿರ್ಬೋದು, ಯಾವುದೋ ಒಂದು ಸೇಲ್ ಆಗಿರ್ಬೋದು, ಕಾಣದಂತಹ ಒಂದು ಭಾಗ್ಯ ನಿಮ್ಮನ್ನ ತಾನಾಗೆ ಹುಡ್ಕೊಂಡು ಬರುತ್ತೆ. ಅದರ ಜೊತೆಗೆ ಒಂದೇ ರಾಶಿಗೆ ಎರಡೂ ಗ್ರಹಗಳ ಗೋಚಾರವು ಸಮೇತ ನಿಮಗೆ ಫಲಪ್ರದಾಯಕವಾಗಿರೋದು ಅಂತ. ಆದ್ದರಿಂದ ವೃಷಭ ರಾಶಿಯವರಿಗೆ 1.5 ವರ್ಷದ ತನಕ ಬಹಳನೇ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಅದಾದ ನಂತರ 2.5 ವರ್ಷಗಳ ಕಾಲ ನಿಮಗೆ ಅತ್ಯಂತ ಮತ್ತೆ ಇನ್ನು ಮೂಡ್ ಬರ್ತಾ ಇದೆ ಅಂತ. ಈಗ ಎಲ್ಲ ರಾಶಿಯ ಫಲಫಲಗಳನ್ನ ನಾವು ತಿಳ್ಕೊಂಡು ಹೋಗೋಣ. ಸೊ ಮೊದಲಿಗೆನೆ ವೃಷಭದು ಹೇಳಿದೆ, ಎಗೇನ್ ಬಂದು ಮತ್ತೆ ವೃಷಭ ರಾಶಿಯವ್ರದ್ದು ಸಮೇತ ಹೇಳ್ತೀನಿ. ಇಲ್ಲಿ ಮೇಷರಾಶಿಯವರಿಗೆ ಅಥವಾ ಮೇಷ ಲಗ್ನ ಅಂತಾನೂ ನೀವು ತಗೋಬಹುದು. ಯಾಕಂದ್ರೆ ಇಲ್ಲಿ ಲಗ್ನವನ್ನು ಕನ್ಸಿಡರ್ ಮಾಡ್ಬೇಕು, ನಾವು ರಾಶಿಯನ್ನು ಕನ್ಸಿಡರ್ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಲಗ್ನ ಅಂದಾಗ ನಮ್ಮ ದೇಹ, ರಾಶಿ ಅಂತ ಹೇಳಿದಾಗ ಅಂದ್ರೆ ನಮ್ಮ ಮನಸ್ಸು ಅಥವಾ ಚಂದ್ರನ ಮೇಲೆ ಆಧಾರ ಮಾಡ್ಕೊಂಡು ನಾವು ಹೇಳುವಂಥದ್ದು. ಆದ್ರೆ ನಾವು ಇಲ್ಲಿ ಸಾಡೆ ಸಾತಿ ಅಥವಾ ಶನಿಯ ಗೋಚಾರದಲ್ಲಿ ನಾವು ಎಲ್ಲವನ್ನು ಮೂಲವಾಗಿ ನೋಡಿನೇನೆ ನಾವು ನಿರ್ಣಯನ ಮಾಡ್ಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಮೇಷರಾಶಿಯವರಿಗೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಶನಿ ಬಂದು ನಿಮಗೆ 12ನೇ ಮನೆ ಭಾವವನ್ನು ಪ್ರವೇಶ ಮಾಡ್ತಾನೆ. ಹಾಗಾಗಿ ಇದರ ಅರ್ಥ ನಿಮಗೆ ಸಾಡೆ ಸಾತು ಪ್ರಾರಂಭ ಆಗ್ತಾ ಇದೆ ಅಂತ. ಹಾಗೆ ಇಲ್ಲಿಯವರೆಗೆ ಕೂಡ ನೀವು 2.5 ವರ್ಷಗಳಿಂದ ನಿಮಗೆ ಶನಿ ಲಾಭ ಸ್ಥಾನದಲ್ಲಿ ಇದ್ದಿದ್ದರಿಂದ ಯಥೇಚ್ಛವಾಗಿ ಉದ್ಯೋಗದಲ್ಲಿ ಧನಾಗಮ ಮತ್ತು ಇತರ ಕಾರ್ಯಗಳಲ್ಲಿ ಯಶಸ್ಸು, ನೆಮ್ಮದಿ, ಸಂತೋಷವಾಗಿದ್ದೀರಿ. ಜೊತೆಗೆ ನೀವು ಈ ಹಿಂದೆ 20 ವರ್ಷ ಕಾಣದಷ್ಟು ಎಷ್ಟೋ ಜನರು 20 ವರ್ಷದಲ್ಲಿ ಕಾಣದಷ್ಟು ಒಂದು ನೆಮ್ಮದಿ, ಪ್ರತಿಷ್ಠೆ ಇತ್ಯಾದಿಗಳನ್ನ ನೀವು ಪ್ರಮೋಷನ್ಸ್ ಆಗಿರ್ಬೋದು, ಒಂದು ಟೀಚರ್ಸ್ ಆಗಿರ್ಬೋದು, ಒಂದು ಹೈಸ್ಕೂಲ್ ಮಾಸ್ಟರ್ಸ್ ಆಗಿರ್ಬೋದು, ಜಡ್ಜಸ್ಗಳಾಗಿರ್ಬೋದು, ಇವರೆಲ್ಲನೂ ಒಂದು ಉನ್ನತ ಸ್ಥಾನವನ್ನೇ ಹೊಂದಿದ್ದೀರಿ. ಅಲ್ಲಿ ಕಿರಿಕಿರಿ ಸಮಸ್ಯೆಗಳು ಇರ್ಬೋದು, ನಾನು ಅದನ್ನ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಿಮಗೆ ಒಂದು ಉನ್ನತ ಸ್ಥಾನವೇ ನಿಮ್ಮ ಜೀವನದಲ್ಲಿ ಈ 2.5 ವರ್ಷಗಳಲ್ಲಿ ನಿಮಗೆ ಸಿಕ್ಕಿದೆ ಅಂತ ಹೇಳ್ತೀನಿ. ಹಾಗೇನೇನೆ ಈಗ ಪ್ರಾರಂಭ ಆಗ್ತಾ ಇರೆ, ಆದ್ರೆ ಇದರಲ್ಲಿ ಜನ್ಮ ಶನಿ ಅಂತ ನಾವು ಕರಿತೀವಿ. ನಿಮ್ಮ ರಾಶಿಗೆ ಶನಿ ಬರೋದಕ್ಕೆ 2 ವರ್ಷ, ಮೇಷ ರಾಶಿಗೆ ಅಥವಾ ಮೇಷ ಲಗ್ನಕ್ಕೆ ಬರಕ್ಕೆ 2 ವರ್ಷ ಇದೆ. ಆದ್ರೆ ನಿಮ್ಮ ವ್ಯಯಭಾವವನ್ನು ಪ್ರವೇಶ ಮಾಡ್ತಾ ಇದ್ರೆ 12ನೇ ಭಾವವನ್ನು ಅವನು ಪ್ರವೇಶ ಮಾಡ್ತಾ ಇದ್ದಾನೆ. ಆಗ ನಿಮಗೆ ಬೇಕಾದಂತ ವಸ್ತುಗಳನ್ನು ನೀವು ಕಳ್ಕೊಳ್ಬಹುದು. ಅಂದ್ರೆ ಕೆಲವು ಮಿತ್ರತ್ವಗಳಾಗಿರ್ಬೋದು, ಕೆಲವು ಸಮಯಗಳಲ್ಲಿ ಒಡಕುಗಳಾಗ್ಬೋದು, ಕೆಲವೊಂದೊಂದು ಸಂದರ್ಭದಲ್ಲಿ ಏನು ಈಗ ಸ್ಥಾನ ಸಿಕ್ಕಿದೆ ಅದು ಸಮೇತ ನಿಮಗೆ ಪದಚ್ಯುತಿ ಅಥವಾ ಒಂದು ಸಸ್ಪೆಂಡ್ ಆಗೋದು, ಒಂದು ಟರ್ಮಿನೇಟ್ ಆಗೋದು, ಇವೆಲ್ಲವೂ ಸಮೇತ ಇರುತ್ತೆ. ಅದರ ಜೊತೆಗೆ ಮನೆಯಿಂದ ಹೊರಗಡೆ ಬಂದು ನೀವು ಏನು ವಾಸ ಮಾಡುವಂಥದ್ದು, ಅಥವಾ ಒಂದು ಜಾಗದಲ್ಲಿ ಇದ್ದು ಇನ್ನೊಂದು ಜಾಗಕ್ಕೆ ಹೋಗಿ ವಾಸ ಮಾಡುವಂಥದ್ದು, ಅಥವಾ ವೈಮನಸ್ಸುಗಳಾಗುವಂಥದ್ದು, ಹಲವಾರು ರೀತಿಯ ಸಮಸ್ಯೆಗಳು ನಿಮಗೆ ಈಗಾಗಲೇ ಶುರುವಾಗಿದೆ. ಇದು ಎಲ್ಲವನ್ನು ಎಲ್ಲದಕ್ಕೂ ಆಗೋದಕ್ಕಿಂತ ನಿಮಗೆ 28 ವರ್ಷಗಳಿಂದ ಯಾವ ಪರಿಸ್ಥಿತಿ ಇದ್ರಿ, ಈಗ ಯಾವ ಪರಿಸ್ಥಿತಿಲಿ ಇದ್ದೀರಿ ಅನ್ನೋದನ್ನ ಸಮೇತ ನೀವು ಯೋಚನೆ ಮಾಡಿ. ಜೊತೆಗೆ ಈಗ ನೀವು ಒಂದು ಭಾಗ್ಯಗಳಿಗೆ ಈಗ ಕೊನೆ ಅಥವಾ ನೀವು ಮುಂದಿನ ಹೆಜ್ಜೆ ಇಡಬೇಕಾದಂತಹ ಸಂದರ್ಭದಲ್ಲಿ ಹಲವಾರು ಅಡೆತಡೆಗಳು ಬರುತ್ತೆ. ಜೊತೆಗೆ ವೈಯಕ್ತಿಕವಾಗಿರ್ಬೋದು ಅಥವಾ ನಿಮಗೆ ಒಂದು ಸಾಂಸಾರಿಕವಾಗಿರ್ಬೋದು, 20 ವರ್ಷಗಳಿಂದ ಬದಲಾಗದೇ ಇರುವಂತಹ ಪರಿಸ್ಥಿತಿಗಳು ನಿಮ್ಮ ಜೀವನದಲ್ಲಿ ಅದನ್ನ ಬದಲಾಯಿಸಬೇಕು ಅಂತ ನೀವು ಪ್ರಯತ್ನ ಮಾಡ್ತಾನೆ ಇದ್ರಿ ಅಂತ ತಿಳ್ಕೊಳ್ಳಿ. ಅಂತಹ ಒಂದು ಬದಲಾಯಿಸೋಕೆ ನೀವು ಬಹಳ ಮುಖ್ಯವಾದ ನಿರ್ಧಾರಗಳನ್ನ ನೀವು ಮತ್ತೆ ಸಂಬಂಧಪಟ್ಟಂತಹ ಕೆಲವು ಕಾರ್ಯಗಳನ್ನ ಮಾಡಬೇಕಾಗಿ ಬರುತ್ತೆ. ಅದಕ್ಕೆ ಮುಂಚೆ ನೀವು ಕೂತು ಸ್ವಲ್ಪ ಕೂಲಂಕುಷವಾಗಿ ಪ್ಲಾನ್ ಅನ್ನ ಮಾಡ್ಕೋಬೇಕಾಗುತ್ತೆ. ಆದ್ದರಿಂದ ಈ 7.5 ವರ್ಷದ ಶನಿ ಕಾಟ ಅಥವಾ ಸಾಡೆ ಸಾತಿ ಅಂತ ನಾವ್ ಏನ್ ಹೇಳ್ತೀವಿ ಅಂತಹ ಮೊದಲ 2.5 ವರ್ಷದ ಭಾಗವನ್ನ ನೀವು ಆರಂಭಿಸ್ತೀರಿ. ಹಾಗಾಗಿ ಇದರ ಅರ್ಥ 28 ವರ್ಷಗಳ ಬಳಿಕ ಶನಿ ನಿಮ್ಮ ರಾಶಿಗೆ ಪುನಃ ಪ್ರವೇಶ ಮಾಡಿರೋದ್ರಿಂದ 30 ವರ್ಷದ ಒಂದು ಸೈಕಲ್ ಅಂತ ಏನ್ ಹೇಳ್ತೀವಿ, ಆ ಸೈಕಲ್ ತುಳಿತ ಮತ್ತೆ ನಿಮ್ಮ ಜೀವನದಲ್ಲಿ ಈಗ ಆರಂಭ ಆಗ್ತಾ ಇದೆ. ಅವಾಗ ನೀವು ಚಿಕ್ಕವರಾಗಿದ್ರಿ ಅಂತ ಅನ್ಕೊಳ್ಳಿ. ಈಗ ಎಷ್ಟೋ ವಯಸ್ಸಾದವರು 3ನೇ ರೌಂಡ ಅಥವಾ 2ನೇ ರೌಂಡ, ಮೊದಲನೇ ರೌಂಡ ಅಂತಾನು ನಾವು ನೋಡ್ಕೋಬೇಕಾಗುತ್ತೆ. ಹಾಗೇನೇನೆ ಯಾರ ಹತ್ರ ಸಹಾಯ ಇಲ್ಲದೆ ನಡೆಯೋದು, ಊಟ ಮಾಡೋದು, ಜೊತೆಗೆ ಇವೆಲ್ಲವೂ ಪ್ರಾರಂಭ ಆಗುತ್ತೆ. ಅಯ್ಯೋ ನನ್ಗೆ ಯಾರ ಸಹಾಯನೂ ಬೇಡ, ನನ್ಗೆ ಯಾರೂ ಬೇಕಾಗಲ್ಲ, ನಾನೇ ದುಡಿತೀನಿ, ಇವೆಲ್ಲವೂ ನಿಮಗೆ ತಗ್ಗಿಸ್ತಾನೆ. ಅದರ ಜೊತೆಗೆ ನಿಮಗೆ ಪುನರ್ಜನ್ಮ ಬಂದಂಗೆ ಎಷ್ಟೋ ಸಂಕಷ್ಟಗಳು, ಅಯ್ಯೋ ನಾನೊಂದು HOD ಆಗಿದೆ ಅಥವಾ ನಾನೊಂದು HM ಆಗಿದೆ, ನನಗೆ ಅಲ್ಲಿಂದ ಸದ್ಯ ಬಿಡುಗಡೆ ಆಯಿತು, ಎಷ್ಟು ವರ್ಷದಿಂದ ಅನುಭವಿಸ್ತಾ ಇದ್ದೆ, ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಉಂಟಾಗುತ್ತೆ. ಹಾಗಾಗ್ಲೇ ಈಗ ನೀವು ಯಾರಿಗಾದ್ರೂ ದುಡ್ಡನ್ನು ಕೊಟ್ರೆ ಅಥವಾ ಯಾವುದೋ ಟ್ರಾನ್ಸ್ಫರ್ ಆಗಿರ್ಬೋದು, ಯಾವುದೇ ಕೆಲಸಗಳನ್ನ ನೀವು ಮಾಡ್ಬೇಕಾದ್ರೆ ದುಡ್ಡು ಕೊಟ್ಟೆ ಆಗೋದು, ಅಥವಾ ದುಡ್ಡು ಕೊಟ್ರೆ ಅವರು ಏನ್ ಹೇಳ್ತಾರೆ, ಇವತ್ ಬನ್ನಿ ನಾಳೆ ಬನ್ನಿ ಅಂತ. ಅಂತಹ ಸಂದರ್ಭದಲ್ಲಿ ಕೊಟ್ಟಂತಹ ಹಣ ಖಂಡಿತವಾಗ್ಲೂ 5 ವರ್ಷ ನಿಮಗೆ ವಾಪಸ್ ಬರಲ್ಲ, ಇದೆಲ್ಲವೂ ಆಗೋಗುತ್ತೆ. ಹಾಗಾಗಿ ಕೊಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಕೊಡಿ ಅಂತ ಹೇಳ್ತೀನಿ. ಹಾಗೇನೇನೆ ದುಂದು ವೆಚ್ಚ ಅಥವಾ ಯಾವುದೇ ಏನು ಕೊಟ್ಟಿರುವಂತಹ ಹಣವನ್ನ ನೀವು ಯಾವುದೇ ರೀತಿಯ ಅಂದ್ರೆ ಬಂದಂತ ಹಣವನ್ನ ಅಥವಾ ಬೇರೆ ಯಾರು ತಂದು ಕೊಟ್ಟಂತ ಹಣವನ್ನ ದುಂದು ವೆಚ್ಚ ಮಾಡದೇನೆ ನೀವು ವರ್ಷ ಪೂರ್ತಿ ಅದನ್ನ ಕಾಪಾಡ್ಕೋಬೇಕು. ಯಾಕಂದ್ರೆ ಹಣ ನಿಮ್ಗೆ ಗೊತ್ತಿದೆ, ಕುಂಬಾರನಿಗೆ ನಿಮಿಷ ದೊಣ್ಣೆಗೆ ಅಲ್ಲ, ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂತ ಆತರ ಮಾಡ್ಕೊಳಕ್ ಹೋಗ್ಬೇಡಿ. ಹಾಗೆ ಹಣವಿಲ್ಲದೆ ಬದುಕೋದು ಈಗಿನ ಕಾಲದಲ್ಲಿ ಎಷ್ಟು ಕಷ್ಟವೋ ಹಾಗೇನೆ ಅದೆಲ್ಲವೂ ನಿಮಗೆ ಯಾರಿಗೆ ಮೇಷದವರಿಗೆ ಅರ್ಥ ಮಾಡ್ಕೋಬೇಕು ಅಂತೇಳಿ ಶನಿ ಭಗವಂತ ನಿಮಗೆ ಹಲವಾರು ರೀತಿಯ ಅಡೆತಡೆಗಳನ್ನ ಒಡ್ಡಿದರು. ಸತ್ಯ, ನ್ಯಾಯ, ನೀತಿ, ಧರ್ಮ, ಪ್ರಾಮಾಣಿಕತೆ ಇದಿಷ್ಟು ಅಸ್ತ್ರಗಳನ್ನ ಇಟ್ಕೊಂಡು ನೀವು ಆ ಶನೀಶ್ವರನ ಆರಾಧನೆ ಮಾಡ್ತಾ ಮುನ್ನುಗ್ಗಿ ಅಂತ ಹೇಳ್ತೀನಿ. ಹಾಗೆ ನೀವು ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋದು ಅಥವಾ ಯಾರೋ ನಿಮಗೆ ಪ್ರಶಂಸೆ ಅಥವಾ ನಿಮಗೆ ಯಾವುದೇ ಗೌರವ ಒಂದು ಕುಂತು ಬರುವಂತಹ ರೀತಿಯಲ್ಲಿ ಕೆಲಸವು ನಿಮಗೆ ತಾನಾಗೆ ನಿರ್ವಹಣೆ ಆಗ್ಬಿಡುತ್ತೆ. ಅದರ ಪರವಾಗಿ ನೀವು ಮೆಂಟಲಿ ಪ್ರಿಪೇರ್ ಆಗಿ ಏನೇ ಸಮಸ್ಯೆಗಳು ಬಂದ್ರು ನೀವು ಪರಿಹಾರ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ನೀವು ಅದನ್ನ ಒಪ್ಕೋಬೇಕಾಗುತ್ತೆ. ಆದ್ರಿಂದ ನೀವು ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ. ಜೊತೆಗೆ ಶನಿ ಗೋಚಾರ, ಶನಿ ನಿಮ್ಗೆ ಮೀನರಾಶಿಯನ್ನು ಪ್ರವೇಶ ಮಾಡಿ ಆದ್ಮೇಲೆ ಅಷ್ಟೊತ್ತಿಗೆ ತುಂಬಾ ಬದಲಾವಣೆಗಳು ಆಗ್ಬಿಟ್ಟಿರುತ್ತೆ. ಆದ್ಮೇಲೆ ಸ್ವಲ್ಪ ನಿಶ್ಚಿಂತರ ಅಂದ್ರೆ ನಿಶ್ಚಿಂತೆಯಿಂದ ನೀವು ಇರ್ಬೇಕಾಗುತ್ತೆ. ಅದರ ಜೊತೆಗೆ ನಿಮಗೆ ರಾಹು ಗೋಚಾರ ನಿಮಗೆ ಅನುಕೂಲ ಆಗುತ್ತೆ ಮೇಷರಾಶಿಯವರಿಗೆ. ಹಾಗೂ ರಾಹುವಿನ ವಿಚಾರ ಇನ್ನೊಂದು ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ನಾನು ಮಾತಾಡ್ತೀನಿ. ಇದೊಂದು ಕಿವಿ ಮಾತು ಏನು ಅಂತಂದ್ರೆ, ರಾಹು ಗೋಚಾರ ಫಲದಿಂದ ಮೇಷರಾಶಿಯವರಿಗೆ ಬಹಳಷ್ಟು ಶುಭನೇ ಆಗುತ್ತೆ. ಆದರೆ ನಿಮಗೆ ಹೆಚ್ಚಿನ ಬಾಧೆಯನ್ನ ಕೊಡಲ್ಲ. ಇಲ್ಲಿ ಮೀನದಿಂದ ಕುಂಭರಾಶಿಗೆ ಶನಿ, ಕುಂಭದಿಂದ ಶನಿ ಮೀನರಾಶಿಗೆ ಇಲ್ಲಿ ಪರಿವರ್ತನಾ ಯೋಗ ಇದೆ. ಸೊ ಇಂಥ ಪರಿವರ್ತನೆ ಯೋಗದಿಂದ ಕೆಲವು ರಾಹು ನಿಮಗೆ ಇಲ್ಲಿ ಕುಂಭಕ್ಕೆ ಬಂದಂತಹ ಸಂದರ್ಭದಲ್ಲಿ ಮೇಷರಾಶಿಗೆ ಶುಭವೇ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಮೇಷರಾಶಿಯವರಿಗೆ ಅತ್ಯಗತ ಹೆಚ್ಚಿನ ಕಾಳಜಿ, ಒಂದು ಆರೋಗ್ಯ ಆಗಿರ್ಬೋದು, ಒಂದು ಜೀವನದಲ್ಲಿ ಮೈತ್ರಿ ಆಗಿರ್ಬೋದು, ದಾಂಪತ್ಯದ ಸುಖಗಳಾಗಿರ್ಬೋದು, ಇವೆಲ್ಲವೂ ಅಗತ್ಯ ಅಂತ ಹೇಳ್ತೀನಿ. ಹಾಗೆ ಎಷ್ಟು ಮಾತಾಡ್ಬೇಕೋ ಅಷ್ಟೇ ಮಾತಾಡಿ, ಯಾಕಂದ್ರೆ ಸಿಕ್ಕಾಬಟ್ಟೆ ತಲೆ ಓಡಿಸ್ತೀರಿ, ಸಿಕ್ಕಾಬಟ್ಟೆ ಇದು ಮಾಡ್ತೀರಿ, ತುಂಬಾ ಕೋಪಾಟ, ತುಂಬಾ ನಾನೇ ಡಾಮಿನೇಟ್ ಅನ್ನು ಸ್ವಲ್ಪ ಇವಾಗೆಲ್ಲ ನಿಮಗೆ ತೋರಿಸ್ತಾ ಹೋಗ್ತಾನೆ. ಹಾಗಾಗಿ ಎಚ್ಚರಿಕೆಯನ್ನ ವಹಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಇಂತಹ ಒಂದು ಮೇಷರಾಶಿಯವರು ಮೇಲೆಯಿಂದ ಬೀಳುವಂತಹ ಸಾಧ್ಯಗಳು ಅಥವಾ ಕೆಳಗಡೆಯಿಂದ ಜಾರುವಂಥದ್ದು ಅಥವಾ ಯಾವಾಗ್ಲೂ ಜಾರಿ ಬೀಳುವಂಥದ್ದು ಇವರಿಗೆ ಸಮಸ್ಯೆಗಳನ್ನ ಕೊಡುವಂಥದ್ದು. ಹಾಗಾಗಿ ನೀವು ಬೀಳಬಹುದು ಅಥವಾ ಬೇರೆಯವರು ಹೇಳ್ತಾ ಇದ್ರು ಇರ್ತಾರೆ, ನೀನ್ ಬಿದೋಗ್ತೀಯ ಅಂತ ಹೇಳಿದ್ರು ಏನಾಗಲ್ಲ ಅಂತ ಹೇಳಿ ಹೋಗಿ ಬೀಳುವಂಥದ್ದು ಇರುತ್ತೆ. ಹಾಗಾಗಿ ಧೈರ್ಯವಾಗಿ ಏನು ಆದಷ್ಟು ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನ ಕೊಟ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ಬಿದ್ದಂತಹ ಸಂದರ್ಭದಲ್ಲಿ ನಿಮ್ಮ ಕೈಗಾಗಿರ್ಬೋದು, ಕಾಲುಗಳಿಗಾಗಿರ್ಬೋದು ಫ್ರಾಕ್ಚರ್ ಆಗುವಂತಹ ಸಂದರ್ಭಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಆಕ್ಸಿಡೆಂಟ್ಗಳಾಗ್ಬೋದು ಅಥವಾ ಕಾಲಿಗೆ ಅಥವಾ ಕೈಗಳಿಗೆ ಅಥವಾ ನಿಮಗೆ ಬೆನ್ನಿನ ಮೂಳೆಗೆ ಒಂದು ಜೀವನ ಪರ್ಯಂತ ನೋವುಗಳು ಮಾಡಿಕೊಳ್ಳುವಂತಹ ಒಂದು ಸಂದರ್ಭಗಳು ಅಥವಾ ಏನು ಸಮಸ್ಯೆಗಳು ಉಂಟಾಗ್ಬೋದು. ಜೀವನ ಪರ್ಯಂತ ಒಂದು ಕೆಲವೊಮ್ಮೆ ನೀವು ನೋಡ್ಬೋದು, ಜೀವನ ಪರ್ಯಂತ ಕೆಲವೊಮ್ಮೆ ನಮಗೆ ನೋವುಗಳು ಉಂಟಾಗುತ್ತೆ. ಆ ಜೀವನ ಪರ್ಯಂತ ನೋವುಗಳನ್ನ ನಾವು ಅನುಭವಿಸ್ಬೇಕಾಗುತ್ತೆ. ಅದು ಬೆನ್ನಾಗಿರ್ಬೋದು, ಒಂದು ಡಿಸ್ಕ್ ಆಗಿರ್ಬೋದು, ಸ್ಪೈನ್ ಆಗಿರ್ಬೋದು, ಸರ್ವೈಕಲ್ ಆಗಿರ್ಬೋದು, ಈ ತರ ಎಲ್ಲ ಒಂದು ನಿಮಗೆ ನೋವಾಗಿ ಪರಿಣಾಮ ಉಂಟಾಗ್ಬಿಡುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಆದಷ್ಟು ಇನ್ನೊಬ್ಬರ ಹಿತ ಮಾತುಗಳಿಗೆ ಮೋಸ ಹೋಗದೆ, ಇನ್ನೊಬ್ಬರ ಕಿವಿ ಚುಚ್ಚಿ ಆಡುವಂತಹ ಮಾತುಗಳಿಗೆ ಮೋಸ ಹೋಗದೆ ನೀವು ಏನು ನಿಷ್ಠೆಯಿಂದ ಇರಿ ಅಂತ ಹೇಳ್ತೀನಿ. ಹಾಗೇನೇನೆ ಮೆಂಟಲಿ ಪ್ರಿಪೇರ್ ಆಗೋದು ತುಂಬಾ ಒಳ್ಳೆಯದು, ಹೆಚ್ಚು ಯೋಚನೆ ಮಾಡದೆ ಇರದೆ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗೆ ಶನೀಶ್ವರ ನಿಮ್ಮ ರಾಶಿಯನ್ನು ಬಿಟ್ಟು ಹೋದಾಗ ಇದೆಲ್ಲವೂ ಇತ್ತೋ ಇಲ್ವೋ ಅನ್ನೋ ರೀತಿಯಲ್ಲಿ ನಿಮ್ಮನ್ನ ಎಲ್ಲ ಶುದ್ಧ ಮಾಡಿ ಕ್ಲೀನ್ ಮಾಡ್ತಾನೆ. ಯಾಕಂದ್ರೆ ನಿಮಗೆ ಅಣ್ಣ ಯಾರು, ತಮ್ಮ ಯಾರು, ತಂಗಿ ಯಾರು, ಅಕ್ಕ ಯಾರು, ನಿಮ್ಮ ಬಂಧುಗಳು ಯಾರು, ನಿಮ್ಮ ಹೆಂಡತಿ ಏನು, ಅಥವಾ ನಮ್ಮ ಕಷ್ಟ ಕಾಲದಲ್ಲಿ ಯಾರು ಸಹಾಯಕ ಬರ್ತಾರೆ, ಇದೆಲ್ಲವನ್ನು ಸಮೇತ ನಿಮಗೆ ತೋರಿಸ್ತಾರೆ ಅಂತ ಹೇಳ್ತೀನಿ. ಹಾಗಾಗಿ ಭಗವಂತನ ಸ್ಮರಣೆ ಮಾಡ್ತಾ ಇರಿ, ಆಟೋಮೆಟಿಕ್ ಆಗಿ ನಿಮಗೆ ಎಲ್ಲದನ್ನು ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ. ಆಟೋಮೆಟಿಕ್ ಅಂತ ಹೇಳಿದ ತಕ್ಷಣ ಇದರಲ್ಲಿ ಫಿಲಮಲ್ಲಿ ತೋರಿಸ್ತಾರಲ್ಲ ಆ ಥರ ಆಟೋಮೆಟಿಕ್ ಅಂತ ಅನ್ಕೋಬೇಡಿ. ಹಾಗೆ ನಿಮಗೆ ಪರಿಹಾರವಾಗಿ ನಿಮಗೆ ಆರೋಗ್ಯವು ಕೂಡ ನಿಮ್ಮ ಕೈಯಲ್ಲೇ ಚೆನ್ನಾಗಿ ಇರುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇ ನೀವು ಪಠಿಸಬೇಕಾಗಿರುವಂತಹ ಮಂತ್ರಗಳು ಸಮೇತ ನಾನು ಕೊನೆಯಲ್ಲಿ ಹೇಳ್ತೀನಿ. ಅಂತಹ ಒಂದು ಮಂತ್ರವನ್ನ ಪಠನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಅತ್ಯಂತ ಒಂದು ಶುಭವೇ ಆಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಯಾರಿಗೇ ಆಗ್ಲಿ ಒಂದು ಮೇಷರಾಶಿ, ನಾನು ಹೇಳ್ದೆ ಈಗ ಮೇಷರಾಶಿಯವರು ಅಂತ ಹೇಳಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಭಯವನ್ನು ಪಡದೆ ನೀವು ನೇಮದಿಂದ ನಿಷ್ಠೆಯಿಂದ ನಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾವುದೇ ರೀತಿಯ ಒಂದು ಸೈಟ್ ಆಗಿರ್ಬೋದು, ಒಂದು ಜಮೀನುಗಳಾಗಿರ್ಬೋದು, ಅಥವಾ ಒಂದು ಪತ್ರಗಳನ್ನ ಸಹಿ ಮಾಡಬೇಕಾದಂತಹ ಸಂದರ್ಭದಲ್ಲಿ ನೀವು ಎಚ್ಚರಿಕೆಯಿಂದ ಸಹಿ ಮಾಡಿ. ಯಾವಾಗ ಶನೇಶ್ವರ ಸ್ವಾಮಿಯು ನಿಮಗೆ ಎಲ್ಲವನ್ನು ಸಮೇತ ನಿಮಗೆ ಕಲಿಸ್ಕೊಡ್ತಾನೆ ಅಂತ ಹೇಳ್ತೀನಿ. ಹಾಗೇನೇನೆ ಇಲ್ಲಿ ಬಂದು ಮಂತ್ರ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತ ಹೇಳ್ತಾ ಈ ಮಂತ್ರಗಳನ್ನ ಸಮೇತ ನೀವು ಪಠಿಸಬಹುದು. ಅದರ ಜೊತೆಗೆ ಪ್ರತಿ ಶನಿವಾರದಂದು ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಶನೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ, ಯಾಕಂದ್ರೆ ಶನಿ ಬಂದು ಜಲತತ್ವ ರಾಶಿಯಲ್ಲಿ ಕೂತ್ಕೊಳ್ತಾ ಇದ್ದಾನೆ. ಸೊ ಅಂತಹ ಸಂದರ್ಭದಲ್ಲಿ ನೀವು ಎಣ್ಣೆಗೆ, ಅಂದ್ರೆ ಎಣ್ಣೆ ಅಂತ ಏನಿದೆ ಅಂತಹ ಎಣ್ಣೆಯನ್ನ ನೀವು ಸತತವಾಗಿ ತಲೆಗೆ ನೆತ್ತಿಯ ಭಾಗದಿಂದ ಹಿಡಿದು ಮೂಳೆಗಳಿಗೆ, ಕೈಕಾಲುಗಳಿಗೆ ಹಚ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಆರೋಗ್ಯದ ಸಮಸ್ಯೆಗಳಿದ್ರೆ ನಿವಾರಣೆ ಆಗುತ್ತೆ ಒಂದು. ಎರಡನೇದಾಗಿ ಎಣ್ಣೆ ಹಚ್ಕೊಂಡು ಓಡಾಡಿ ಬಿದ್ದು ಹೋಗುವಂಥದ್ದು ಆ ತರ ಮಾಡಬೇಡಿ. ಮೂರನೇದು ಬಂದು ಆದಷ್ಟು ಬಡವರು ಅಂತ ಏನಿದ್ದಾರೆ, ಬಡವರು ಅಂತಲ್ಲ, ಯಾರಿಗೆ ಕೈಲಿ ಸಹಾಯ ಮಾಡಬೇಕು ಅಂತ ನಿಮಗೆ ಅನ್ಸುತ್ತೆ, ಅನ್ನದಾನ ಆಗಿರ್ಬೋದು ಅಥವಾ ಆಸ್ಪತ್ರೆಗಳಿಗೆ ಕಟ್ಲಿಕ್ಕೆ ದುಡ್ಡು ಇಲ್ಲದೆ ಇರ್ಬೋದು, ಅಂಥವರಿಗೆ ಸಮೇತ ನೀವು ಹಣದ ಸಹಾಯವನ್ನ ಮಾಡಿ ಅಂತ ಹೇಳ್ತೀನಿ. ಅದರ ಜೊತೆಗೆ ಯಾರೋ ಶಸ್ತ್ರಚಿಕಿತ್ಸೆಗೆ ಹೋಗ್ಬೇಕು ಅಂತ ಶಸ್ತ್ರಚಿಕಿತ್ಸೆಗೆ ಸಮೇತ ನೀವು ಪರಿಹಾರಗಳನ್ನ ಮಾಡಿ. ಜೊತೆಗೆ ಕಂಬಳಿಗಳನ್ನ ದಾನ ಕೊಡುವಂಥದ್ದು, ಅದರ ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿಯನ್ನ ನೀವೇ ಮನೆಯಲ್ಲಿ, ಈಗ ಮಾವಿನಕಾಯಿ ಸೀಸನು, ಉಪ್ಪಿನಕಾಯಿಯನ್ನ ಸಮೇತ ನೀವು ಮಾಡಿ, ನೀವು ಏನು ಉಪ್ಪಿನಕಾಯಿಯನ್ನ ನೀವು ದಾನದ ರೂಪದಲ್ಲಿ ಸಮೇತ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಉಂಟಾಗುವಂತ ಹಲವಾರು ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ. ಯಾಕೆಂದ್ರೆ ಇಲ್ಲಿ ಶನಿ ಕೇಳೋದು ಇಷ್ಟೇನೇನೆ, ನೇಮ, ಪ್ರೀತಿ, ನಿಷ್ಠೆ, ನ್ಯಾಯ, ನೀತಿ ಇಷ್ಟೇನೇನೆ. ಇದರ ಜೊತೆಗೆ ನಿಮ್ಮ ಏನೇನು ಅಹಂಕಾರಗಳಿದೆ ಆ ಅಹಂಕಾರಗಳನ್ನು ಸಮೇತ ತಗ್ಗಿಸ್ತಾನೆ ಅಂತ ಹೇಳ್ತೀನಿ. ಹಾಗಾಗಿ ನಿಮಗೆ ಎಲ್ಲವನ್ನು ಕೊಟ್ಟು ಆನಂತರದಲ್ಲಿ ನಿಮಗೆ ಶುಭವನ್ನೇ ಕೊಡ್ತಾನೆ. ಹಾಗಾಗಿ ಇಂಥ ಸ್ವಾಮಿಯನ್ನ ನಾವು ಬೈಯದೆ ಅಂತಹ ಸ್ವಾಮಿಯನ್ನ ಪ್ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಶನಿಯ ಗೋಚಾರ ಫಲದಲ್ಲಿ ಖಂಡಿತವಾಗ್ಲೂ ನಮಗೆ ಶುಭವೇ ಉಂಟಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತೀನಿ ಪ್ರಿಯ ವೀಕ್ಷಕರೇ. ಮತ್ತೊಮ್ಮೆ ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ WhatsApp ನಂಬರ್ ಬಂದು 7019806595ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಹಾಗೇನೇ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗೇನು ಸಮೇತ ಪರಿಹಾರವನ್ನು ನೀಡಲಾಗುತ್ತೆ. ಸೊ ಒನ್ಸ್ ಅಗೇನ್ ಮತ್ತೊಮ್ಮೆ ನಮಸ್ಕಾರಗಳು.